ಪ್ರೀತಿಯ ವೀಕ್ಷಕರಿಗೆ Shankarananda T V YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಈ ವಾರದ ಹನ್ನೆರಡು ರಾಶಿಗಳ ವಾರ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ Shankarananda T V YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳಿಸ್ತಾ, ಮೇಷರಾಶಿ. ಮೇಷರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಈ ವಾರದಲ್ಲಿ ಅಪೇಕ್ಷಿತ ಕಾರ್ಯಗಳಲ್ಲಿ ಯಶಸ್ಸು ಉಂಟಾಗುವಂತಹದ್ದು. ಅಂದರೆ ನೀವು ನಿರೀಕ್ಷೆ ಮಾಡಿದ ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ಉಂಟಾಗುತ್ತೆ. ಸ್ವಲ್ಪ ದೂರಭಾರ ಪ್ರಯಾಣದ ಯೋಗಗಳು ಉಂಟಾಗುವಂತಹದ್ದು. ನಿಮ್ಮ ಅತ್ಯಾಪ್ತ ಸಹಾಯಕರುಗಳಿಂದ ಒಂದಿಷ್ಟು ತೊಂದರೆಗಳು ಉಂಟಾಗುವಂತಹದ್ದಾಗತ್ತೆ. ಸ್ವಲ್ಪ ಜಾಗ್ರತೆಯಾಗಿರಬೇಕು. ನಿಮ್ಮ ಎಲ್ಲ ವಿಚಾರಗಳನ್ನು ಎಲ್ಲರ ಹತ್ರ ಹೇಳ್ಕೊಳ್ಳೋದು ಅಷ್ಟು ಉತ್ತಮವಲ್ಲ. ಆರೋಗ್ಯ ತುಂಬ ಉತ್ತಮವಾಗಿರುತ್ತೆ. ಲೋಹದ ವ್ಯಾಪಾರಸ್ಥರಿಗೂ ದವಸ ಧಾನ್ಯಗಳ ವ್ಯಾಪಾರಸ್ಥರಿಗೂ ತುಂಬಾ ಅನುಕೂಲವಾಗಿರುವಂತಹ ವಾತಾವರಣ ಈ ವಾರ ಮೇಷರಾಶಿಯವರಿಗೆ ಇರುವಂತಹದ್ದು. ಹಾಗಾಗಿ ತುಂಬ ಚೆನ್ನಾಗಿದೆ. ಎಲ್ಲೋ ಒಂದೆರಡು ಪಾಯಿಂಟ್ಗಳಲ್ಲಿ ಅಷ್ಟೇ ಸ್ವಲ್ಪ ಲೋಪದೋಷಗಳು ಕಂಡು ಬಂದಿದ್ದಾವೆ. ಅದಕ್ಕೆ ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ವೃಷಭ. ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ವೃತ್ತಿ ಜೀವನದಲ್ಲಿ ಸ್ವಲ್ಪ ಮಟ್ಟಕ್ಕೆ ಒಂದು ಏರುಗತಿಯನ್ನು ನೋಡ್ತಕ್ಕಂತಹದ್ದು. ಔಷಧಿ ತಯಾರಕರಿಗೆ, ಮಧ್ಯವರ್ತಿಗಳಿಗೆ, ಅದೇ ರೀತಿಯಾಗಿ ಪಶುಸಂಗೋಪನೆ ಹೈನುಗಾರಿಕೆಯಲ್ಲಿ ತೊಡಗಿರುವಂಥವರಿಗೆ ಲಾಭಗಳು ಇದ್ದಾವೆ. ಉದ್ಯೋಗರಹಿತ ಪುರುಷ ಪುರುಷ ಸ್ತ್ರೀಯರಿಗೆ ಉದ್ಯೋಗ ಪ್ರಾಪ್ತಿಯೋಗ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಉಂಟಾಗುವಂತಹದ್ದು, ಮಕ್ಕಳ ಅನಾರೋಗ್ಯದ ವಿಮುಕ್ತಿಯಿಂದ ಮಾನಸಿಕ ಹರ್ಷ ಉತ್ಪತ್ತಿ ಆಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಆಗುತ್ತೆ. ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಈ ವಾರದಲ್ಲಿ ಅಪಾರವಾದಂತಹ ಧನಾಗಮನದ ಜೊತೆ ಜೊತೆಗೆ ಖರ್ಚುಗಳು ಸಹ ಅಷ್ಟೇ ವೃದ್ಧಿ ಆಗುವಂತಹದ್ದು. ರಿಯಲ್ ಎಸ್ಟೇಟ್ ಉದ್ದಿಮೆದಾರರಿಗೆ, ರಿಯಲ್ ಎಸ್ಟೇಟ್ ಏಜೆಂಟರುಗಳಿಗೆಲ್ಲ ಲಾಭದಾಯಕವಾಗಿರ್ತಕ್ಕಂತಹ ವಾರ. ಮಹಿಳೆಯರಿಗೆ ಅನಾರೋಗ್ಯದಿಂದ ವಿಮುಕ್ತಿ ಆಗ್ತಕ್ಕಂಥದ್ದು, ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಸರ್ಕಾರಿ ಉದ್ಯೋಗಿಗಳಿಗೆ ನಿಮಗೆ ಬೇಕಾದ ರೀತಿಯಲ್ಲಿ ಶುಭ ರೀತಿಯಾದಂತಹ ಟ್ರಾನ್ಸ್ಫರ್ನ ಯೋಗಗಳು ಇರ್ತಕ್ಕಂತಹದ್ದು. ಶುಭವಾದ ವಾತಾವರಣವನ್ನು ನೋಡ್ತೀರಿ ಮಿಥುನ ರಾಶಿಯವರು. ಆದರೂ ಸಹ ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರುವಂತಹವರಿಗೆ ಈ ವಾರದಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ಮನಸ್ತಾಪಗಳು ದೂರ ಆಗುವಂತಹದ್ದು, ಅದರಲ್ಲೂ ಕುಟುಂಬದಲ್ಲಿರುವಂತಹ ಮನಸ್ತಾಪಗಳೆಲ್ಲ ದೂರ ಆಗಿ ಕುಟುಂಬ ಮತ್ತೆ ರೀಯೂನಿಯನ್ ಆಗ್ತಕ್ಕಂಥದ್ದು, ಏನಾದರೂ ಮನೆ ಬಿಟ್ಟು ಹೋಗಿದ್ರೆ ಮತ್ತೆ ಕುಟುಂಬಕ್ಕೆ ಮರಳಿ ಸೇರ್ತಕ್ಕಂತಹದ್ದು, ಇರುವಂತಹ ಒಡಕುಗಳೆಲ್ಲ ಕ್ಲಿಯರ್ ಆಗಿ ಒಂದು ಮಾನಸಿಕ ಸುಖ ಸೌಖ್ಯ ನೆಮ್ಮದಿಗಳು ಪ್ರಾಪ್ತಿ ಆಗುವಂತಹ ವಾರವಾಗಿರುತ್ತೆ. ರಾಜಕಾರಣಿಗಳಿಗೆ ನಿಮ್ಮ ರಾಜತಂತ್ರಗಳನ್ನು ರೂಪಣೆ ಮಾಡಿಕೊಳ್ಳೋದಕ್ಕೂ ಸಹ ಶುಭವಾಗಿರುವಂತಹ ಒಂದು ವಾರ ಅಂತಲೇ ಹೇಳಬಹುದು. ಅದೇ ರೀತಿಯಾಗಿ ನೌಕರರಿಗೆ ಬಡ್ತಿ ಸಿಗ್ತಕ್ಕಂತಹದ್ದು, ಲಾಭ ಉಂಟಾಗ್ತಕ್ಕಂತಹದ್ದು, ಧನ ನಷ್ಟವಿಲ್ಲದೆ ಧನ ಲಾಭ ಉಂಟಾಗ್ತಕ್ಕಂತಹ ವಾರ ಕರ್ಕಾಟಕ ರಾಶಿಯವರಿಗೆ. ಮುಂದಿನ ರಾಶಿ ಸಿಂಹ. ಸಿಂಹ ರಾಶಿಯಲ್ಲಿ ಹುಟ್ಟಿರುವಂತಹವರಿಗೆ ಈ ಒಂದು ವಾರದಲ್ಲಿ ಬ್ಯಾಂಕ್ ನೌಕರರಿಗಾಗಿರಬಹುದು, ಅದೇ ರೀತಿಯಾಗಿ ಉಪನ್ಯಾಸಕರು ಆಗಿರಬಹುದು, ಒಂದು ಶಿಕ್ಷಣ ಕ್ಷೇತ್ರಗಳಲ್ಲಿ ಕೆಲಸವನ್ನು ಮಾಡುವಂತಹ ಶಿಕ್ಷಕರುಗಳಾಗಿರಬಹುದು, ಇವರೆಲ್ಲರಿಗೂ ಸಹ ನಿಮ್ಮ ನಿಮ್ಮ ಕೆಲಸವನ್ನು ಗುರುತಿಸಿ ಗೌರವಿಸುವಂತಹ ವಾರವಾಗಿರುತ್ತೆ. ಪಿತ್ರಾರ್ಜಿತ ಆಸ್ತಿಯಿಂದ ಲಾಭಗಳು, ದೇಹದಲ್ಲಿ ಇದ್ದಂತಹ ಅನಾರೋಗ್ಯ ಪೀಡೆಗಳೆಲ್ಲ ಹೋಗಿ ಆರೋಗ್ಯ ಪ್ರಾಪ್ತಿಯಾಗ್ತಕ್ಕಂಥದ್ದು, ತಂದೆ ಮಕ್ಕಳ ನಡುವೆ ಇರುವಂತಹ ವೈಮನಸ್ಯಗಳು ದೂರ ಆಗುವಂತಹದ್ದು, ಈ ರೀತಿಯಾದಂತಹ ಶುಭ ಘಟನೆಗಳು ಸಿಂಹ ರಾಶಿಯವರಿಗೆ ನಡೆಯುತ್ತೆ. ಸೊ ಹಾಗಾಗಿ ಉತ್ತಮವಾಗಿರುವಂತಹ ಒಂದು ವಾರವನ್ನು ಸಿಂಹರಾಶಿಯವರು ನೋಡ್ತೀರಿ. ಆದರೂ ಸಹ ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಇನ್ನೊಂದಷ್ಟು ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂತಹವರಿಗೆ ಇವತ್ತಿನ ಒಂದು ಈ ವಾರದಲ್ಲಿ ನಿಮ್ಮ ಆರೋಗ್ಯ ಲಾಭ, ಧನಲಾಭ ಉಂಟಾಗುವಂಥದ್ದು, ನೌಕರರಿಗೆ ಪದೋನ್ನತಿ ಉಂಟಾಗುವಂತಹದ್ದು, ಬಂಗಾರದ ವ್ಯಾಪಾರಸ್ಥರು, ಬೆಳ್ಳಿಯ ವ್ಯಾಪಾರಸ್ಥರಿಗೆ ಲಾಭಗಳು ಅತ್ಯಧಿಕವಾಗಿ ಬರುವಂಥದ್ದು, ಏನಾದರೂ ಕೋರ್ಟಿನಿಂದ ಹೊರಗಡೆ ಕಾಂಪ್ರಮೈಸ್ ಮಾಡ್ಕೊಳ್ಬೇಕು, ಏನಾದರೂ ಕಾಂಪ್ರಮೈಸ್ಗೆ ಏನಾದರೂ ಕರಿತಾ ಇತ್ತು, ಆ ಥರ ಕೇಸ್ಗಳೇನಾದರೂ ಇತ್ತು ಅಂದರೆ ಅದರಿಂದ ಒಂದಷ್ಟು ಲಾಭಗಳು ನಿಮಗೆ ಉಂಟಾಗ್ತಕ್ಕಂತಹದ್ದಾಗತ್ತೆ ಕನ್ಯಾ ರಾಶಿಯವರಿಗೆ. ಸೊ ಉತ್ತಮವಾಗಿರ್ತಕ್ಕಂತಹ ಒಂದು ವಾರ ಅಂತಲೇ ಹೇಳಬಹುದು ಕನ್ಯಾ ರಾಶಿಯವರಿಗೆ. ಒಂದು ಸ್ವಲ್ಪ ನಿಮ್ಮ ಕಣ್ಣೀರಿಗೆಲ್ಲ ಬ್ರೇಕ್ ಬೀಳ್ತಕ್ಕಂತಹ ವಾರ. ಆದರೂ ಕೊನೆಯಲ್ಲಿ ಹೇಳೋ ಪರಿಹಾರದ ಕ್ರಮ ಅನುಸರಿಸಿ ಒಳ್ಳೆಯದಾಗಲಿ. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ವಾರದಲ್ಲಿ ನಿಮ್ಮ ಕುಟುಂಬದ ಹಿರಿಯರ ಅನಾರೋಗ್ಯದಿಂದ ಮಾನಸಿಕ ಕ್ಲೇಶಗಳು ಉಂಟಾಗುವಂಥದ್ದು, ಕೌಟುಂಬಿಕ ಕಲಹ ಮತ್ತು ದಾಂಪತ್ಯದಲ್ಲಿ ವಿರಸಗಳು, ವ್ಯವಹಾರದಲ್ಲಿ ಏರುಪೇರುಗಳು ಉಂಟಾಗುವಂತಹದ್ದು, ಷೇರು ಮಾರುಕಟ್ಟೆ ವ್ಯವಹಾರಗಳಲ್ಲಿ ನಷ್ಟಗಳನ್ನು ನೋಡ್ತೀರಿ. ದಲ್ಲಾಳಿಯಿಂದ ದಲ್ಲಾಳಿ ಕೆಲಸವನ್ನು ಮಾಡುವಂಥವ್ರಿಗೆ ಒಂದಿಷ್ಟು ಧನ ನಷ್ಟಗಳು, ಯಾರಿಗಾದರೂ ಸಾಲ ಕೊಡಬೇಕು, ಸಾಲ ತಗೊಳ್ಬೇಕು ಅಂತಂದರೆ ಈ ಒಂದು ವಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಸ್ವಲ್ಪ ಕೈಯಿಂದ ಹೋದ ಕಾಸು ಮತ್ತೆ ವಾಪಸ್ ಬರೋದು ಸ್ವಲ್ಪ ಕಷ್ಟವಾಗತ್ತೆ, ಹುಷಾರು ತುಲಾರಾಶಿಯವರು. ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಶುಭವಾಗತ್ತೆ. ಮುಂದಿನ ರಾಶಿ ವೃಶ್ಚಿಕ. ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ಕಾರ್ಯ ಸಾಫಲ್ಯತೆ, ಪ್ರೇಮ ಸಾಫಲ್ಯತೆ, ರಾಜಕಾರಣಿಗಳಿಗೆ ಸುಯೋಗ, ಗೌರ್ಮೆಂಟ್ ಕೆಲಸವನ್ನು ಹುಡುಕ್ತಾ ಇದ್ದಂಥವರಿಗೆ ಗೌರ್ಮೆಂಟ್ ಕೆಲಸಗಳ ಪ್ರಾಪ್ತ ಯೋಗ, ಉಪನ್ಯಾಸಕರುಗಳಿಗೆ, ಇಂಜಿನಿಯರ್ಸ್ಗಳಾಗಿ ಕೆಲಸವನ್ನು ಮಾಡುವಂಥವ್ರಿಗೆ, ಶಿಕ್ಷಣ ಕ್ಷೇತ್ರ ಮತ್ತು ಶಿಕ್ಷಕರ ಶಿಕ್ಷಕರಾಗಿ ಕೆಲಸವನ್ನು ಮಾಡುವಂಥವರಿಗೆಲ್ಲ ಲಾಭಗಳು ಚೆನ್ನಾಗೇ ಇದ್ದಾವೆ. ಇನ್ನು ಕಂಪ್ಯೂಟರ್ಗೆ ಸಂಬಂಧಪಟ್ಟಂಥ ಕೆಲಸ ಮಾಡುವಂಥದ್ದು, ಅಕೌಂಟೆನ್ಸಿ ಡಿಪಾರ್ಟ್ಮೆಂಟಿಗೆ ಅಕೌಂಟೆಂಟ್ಗಳಾಗಿ ಕೆಲಸವನ್ನು ಮಾಡುವಂಥವ್ರಿಗೆ, ಅಕೌಂಟೆನ್ಸಿ ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸವನ್ನು ಮಾಡುವಂಥವ್ರಿಗೆಲ್ಲ ಲಾಭಗಳಿದ್ದಾವೆ. ಒಂದಿಷ್ಟು ನೆಮ್ಮದಿ ಪ್ರಾಪ್ತಿ ಆಗ್ತಕ್ಕಂಥ ವಾರ ವೃಶ್ಚಿಕ ರಾಶಿಯವರಿಗೆ. ಸೊ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಆದರೂ ಸಹ ಕೊನೆಯಲ್ಲಿ ಹೇಳೋ ಪರಿಹಾರವನ್ನು ಅನುಸರಿಸಿ, ಇನ್ನಷ್ಟು ಶುಭ ಫಲಗಳು ನಿಮ್ಮದಾಗತ್ತೆ. ಮುಂದಿನ ರಾಶಿ ಧನಸ್ಸು. ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಈ ಒಂದು ವಾರದಲ್ಲಿ ವಿಶೇಷವಾಗಿ ಧನಲಾಭಗಳು ಉಂಟಾಗುವಂತಹದ್ದು, ಪತ್ನಿ ಸೌಖ್ಯ ಉಂಟಾಗುತ್ತೆ, ವಸ್ತ್ರಾಭರಣಗಳ ಖರೀದಿಯಿಂದ ಮಾನಸಿಕ ಸಂತೋಷಗಳು ಪ್ರಾಪ್ತ ಆಗುವಂತಹದ್ದು, ಪ್ರೇಮ ಜೀವನದಲ್ಲಿ ಇದ್ದಂತಹ ತೊಡಕುಗಳು ನಿವಾರಣೆಯಾಗ ಆಗುವಂತಹದ್ದು, ವಾಹನಗಳಿಗೋಸ್ಕರ ಒಂದಷ್ಟು ಹಣವನ್ನು ಖರ್ಚು ಮಾಡ್ತಕ್ಕಂತಹ ಒಂದು ದಿವಸವಾಗಿರುತ್ತೆ. ಈ ಒಂದು ವಾರಗಳಲ್ಲಿ ಸ್ವಲ್ಪ ನೋಡ್ಕೊಳ್ಬೇಕು, ಅನಾವಶ್ಯಕ ಖರ್ಚುಗಳು ಯಾವ್ದು, ಅವಶ್ಯಕ ಖರ್ಚುಗಳು ಯಾವ್ದು ಅಂತ. ಇನ್ನು ಸರ್ಕಾರದ ಅಧೀನದಲ್ಲಿ ಕೆಲಸವನ್ನು ಮಾಡುವಂಥವರಿಗೆ, ಅಂದರೆ ಸರ್ಕಾರಿ ಉದ್ಯೋಗಿಗಳಿಗೆ ಒಂದಿಷ್ಟು ನಿಮ್ಮ ವೃತ್ತಿಯಲ್ಲಿ ಪ್ರಶಂಸೆಗಳು, ಮೇಲಧಿಕಾರಿಗಳ ಕಿರುಕುಳಗಳಿಂದ ಹೊರಗಡೆ ಬರ್ತಕ್ಕಂತಹದ್ದು, ಮಕ್ಕಳಿಂದ ಸುವಾರ್ತೆಯನ್ನು ಶುಭವಾರ್ತೆಯನ್ನು ಕೇಳ್ತೀರಿ. ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡುವಂಥವ್ರಿಗೆ ಲಾಭಗಳಿದ್ದಾವೆ. ಒಟ್ಟಾರೆ ಒಂದಿಷ್ಟು ಶುಭವಾದ ವಾತಾವರಣ ಧನಸ್ಸು ರಾಶಿಯವರಿಗೆ ಇದೆ, ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಇನ್ನು ಮುಂದಿನ ರಾಶಿ ಮಕರ. ಮಕರ ರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಈ ವಾರದಲ್ಲಿ ಮೇಲಧಿಕಾರಿಗಳಿಂದ ನಿಮಗೆ ಪ್ರಶಂಸೆಗಳು ಬರ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರಗಳಲ್ಲಿ ತುಂಬ ದೊಡ್ಡ ಮಟ್ಟದ ಪ್ರಗತಿ ಉಂಟಾಗುತ್ತೆ. ವರ್ತಕರಿಗೆ ದ್ರವ್ಯ ಲಾಭ ಮತ್ತು ನಿಮಗೆ ಧನಲಾಭಗಳು, ಉದ್ಯೋಗಿಗಳಿಗೆ ಧನಲಾಭಗಳು, ವರ್ತಕರಿಗೆ ದ್ರವ್ಯ ಲಾಭಗಳು ಉಂಟಾಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಒಳ್ಳೆ ಮಟ್ಟದ ಬದಲಾವಣೆಯನ್ನು, ಅದೇ ಒಳ್ಳೆ ರೀತಿಯ ಬದಲಾವಣೆಯ ಸುವಾರ್ತೆಗಳನ್ನು ನೀವು ಕೇಳ್ತೀರಿ. ಅದರಲ್ಲೂ ಬ್ಯಾಂಕ್ ಸೆಕ್ಟರ್ಗಳಲ್ಲಿ ಕೆಲಸವನ್ನು ಮಾಡುವಂಥವ್ರಿಗೆ, ಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸವನ್ನು ಮಾಡುವಂಥವ್ರಿಗೆ, ಟೈಪಿಂಗ್ ಮತ್ತು ಸ್ಟೆನೋಗ್ರಫರ್ಗಳಾಗಿ ಕೆಲಸವನ್ನು ಮಾಡುವಂಥವ್ರಿಗೆಲ್ಲ ಲಾಭಗಳು ಅತ್ಯಧಿಕವಾಗಿದೆ. ಇನ್ನು ಬೇರೆ ಬೇರೆ ದೇಶಗಳಿಗೆ ಹೋಗಿ ಕೆಲಸವನ್ನು ಹುಡುಕಬೇಕು ಅಂತ ಅಂದ್ಕೊಂಡಿರುವಂಥವ್ರಿಗೂ ಸಹ ಉತ್ತಮವಾದ ವಾತಾವರಣ ಈ ವಾರದಲ್ಲಿ ಇರ್ತಕ್ಕಂಥದ್ದು. ಸೊ ತುಂಬ ಶುಭವಾದಂತಹ ವಾತಾವರಣವನ್ನು ನೋಡಬಹುದು ಮಕರ ರಾಶಿಯವರು. ಆದರೂ ಕೊನೆಯಲ್ಲಿ ಹೇಳೋ ಪರಿಹಾರವನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಒಳ್ಳೆಯದಾಗ್ತದೆ. ಮುಂದಿನ ರಾಶಿ ಕುಂಭ. ಕುಂಭ ರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಈ ವಾರದಲ್ಲಿ ನೌಕರಿಯಲ್ಲಿರ್ತಕ್ಕಂತಹ ನೌಕರಿಯಲ್ಲಿರುವಂಥವರಿಗೆ ಸಂಬಳಗಳು ಸ್ವಲ್ಪ ಮಟ್ಟಕ್ಕೆ ಎಲ್ಲೋ ಒಂದು ಕಡೆ ನಿಧಾನ ಆಗುವಂಥದ್ದಿದೆ. ಇನ್ನು ವರ್ತಕರಿಗೆ ವ್ಯಾಪಾರದಲ್ಲಿ ಹೆಚ್ಚಳ ಉಂಟಾಗ್ತಕ್ಕಂಥದ್ದು. ಅದರಲ್ಲೂ ವಾರದ ಮಧ್ಯಭಾಗದ ನಂತರ, ಅಂದರೆ ಬುಧವಾರದ ನಂತರದಲ್ಲಿ ನಿಮಗಿರುವಂತಹ ಕಷ್ಟ ನಷ್ಟಗಳೆಲ್ಲ ದೂರಾಗಿ ಸುಖಗಳು ಪ್ರಾಪ್ತಿ ಆಗುವಂತಹದ್ದಾಗತ್ತೆ. ಇನ್ನು ಸಿನಿಮಾ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡುವಂಥವ್ರಿಗೆ ಹೊಸ ಹೊಸ ಅವಕಾಶಗಳು, ನಿರ್ಮಾಪಕರ ಕೆಲಸವನ್ನು ಮಾಡುವಂಥವ್ರಿಗೆ, ನಿರ್ಮ ನಿರ್ಮಾಪಕರು ಆಗಿರುವಂಥವರಿಗೆಲ್ಲ ಧನಲಾಭಗಳು ಇದೆ. ದೊಡ್ಡ ದೊಡ್ಡ ಅವಕಾಶಗಳನ್ನು ನೀವು ಈ ಒಂದು ವಾರದಲ್ಲಿ ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅನಾರೋಗ್ಯದಿಂದ ವಿಮುಕ್ತರಾಗಿ ಆರೋಗ್ಯ ಪ್ರಾಪ್ತಿ ಆಗುವಂತಹ ಯೋಗ ಇದೆ ಕುಂಭ ರಾಶಿಯವರಿಗೆ. ಮುಂದಿನ ರಾಶಿ ಹಾಗೂ ಕೊನೆಯ ರಾಶಿ ಮೀನ.
ಮೀನರಾಶಿಯಲ್ಲಿ ಹುಟ್ಟಿರುವಂಥವರಿಗೆ, ವ್ಯವಸಾಯಗಾರರಿಗೆ, ರೈತರಿಗೆ ತಮ್ಮ ತಮ್ಮ ಬೆಳೆಗಳಿಗೆ ಸರಿಯಾದ ಬೆಲೆಗಳು ಪ್ರಾಪ್ತಿಯಾಗುವಂತಹದ್ದು. ಯಾರು ಈ ತೈಲ ಸೆಕ್ಟರ್ಗಳಲ್ಲಿ ಅಂದರೆ ಈ ಆಯಿಲ್ ಡಿಪಾರ್ಟ್ಮೆಂಟ್ಗಳಲ್ಲಿ ಯಾರು ಕೆಲಸವನ್ನು ಮಾಡ್ತಿರ್ತೀರಿ, ಗ್ಯಾಸ್ ಟೈರ್ಸ್ ಏಜೆನ್ಸಿಯನ್ನು ಯಾರ್ಯಾರು ನಡೆಸ್ತಿರ್ತೀರಿ ಅವರಿಗೆಲ್ಲ ಲಾಭಗಳು. ಪೆಟ್ರೋಲಿಯಂ ಮತ್ತು ಪೆಟ್ರೋಲಿಯಂ ಪ್ರಾಡಕ್ಟ್ಗಳ ಉತ್ಪನ್ನ ಮತ್ತು ಮಾರಾಟಗಾರರಿಗೆ ಲಾಭಗಳಿದ್ದಾವೆ. ನೀರು ಮತ್ತು ನೀರಿನ ಉತ್ಪನ್ನಗಳ ಮಾರಾಟಗಾರರು, ನೀರಿನಲ್ಲಿ ಸಿಗುವಂತಹ ವಸ್ತುಗಳ ಮಾರಾಟಗಾರರಿಗೆ ಲಾಭಗಳು. ದಿನಸಿ ಅಂಗಡಿ ಮತ್ತು ಕಿರಾಣಿ ಅಂಗಡಿಗಳನ್ನು ನಡೆಸುವಂಥವರಿಗೆ, ಸೂಪರ್ ಮಾರ್ಕೆಟ್ಗಳನ್ನು ನಡೆಸುವಂಥವರಿಗೆ, ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡುವಂಥವರಿಗೆ ತುಂಬಾ ಚೆನ್ನಾಗಿರ್ತಕ್ಕಂತಹ ಆದಾಯ ಬರುವಂಥದ್ದು. ಕೆಲಸವಿಲ್ಲದೆ ಇದ್ದಂಥವರಿಗೆ ಕೆಲಸಗಳ ಪ್ರಾಪ್ತಿಯೋಗ ಇದೆ ಈ ಒಂದು ವಾರದಲ್ಲಿ. ಒಟ್ಟಾರೆ ಮೀನರಾಶಿಯವರಿಗೂ ಸಹ ಶುಭವಾದ ವಾತಾವರಣ ಇದೆ, ಏನು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹಲವು ರಾಶಿಗಳಿಗೆ ಶುಭಯೋಗವೇ ಇದೆ, ಇನ್ನು ಕೆಲವು ರಾಶಿಗಳಿಗೆ ಮಾತ್ರ ಕಷ್ಟ ಇರ್ತಕ್ಕಂತಹದ್ದು. ಹಾಗಾಗಿ ಆ ಕಷ್ಟಗಳು ನಿವಾರಣೆಯಾಗಿ ಶುಭ ಫಲಗಳು ನಿಮಗೆ ಆಗಬೇಕು. ಶುಭ ಫಲಗಳು ಇನ್ನೂ ಅಧಿಕವಾಗಿ ವೃದ್ಧಿ ಆಗಬೇಕು ಅಂದರೆ ಈಗ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ. ಮೊದಲನೇದಾಗಿ ನೀವು ಮಾಡಬೇಕಾಗಿರೋದೇನು ಅಂದರೆ ಸಾಮಾಜಿಕ ಪರಿಹಾರ. ಸಾಮಾಜಿಕ ಪರಿಹಾರ ಅಂದರೆ ನಾವು ಈ ಪ್ರಕೃತಿಯಲ್ಲಿ ಉಳಿದುಕೊಂಡಿದ್ದೀವಿ, ಈ ಪ್ರಕೃತಿಯನ್ನು ಕಾಪಾಡೋಣ, ಪ್ರಕೃತಿಯಲ್ಲಿರುವಂತಹ ಇನ್ನಿತರ ಜೀವ ಜಂತುಗಳನ್ನು ನಮ್ಮವು ಅಂತ ಹೇಳಿ ಭಾವನೆ ತಗೊಂಡು ಅವುಗಳನ್ನು ಉಳಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಸಾಧ್ಯವಾದ ಕಡೆ ಗಿಡ ಮರಗಳನ್ನು ನೆಟ್ಟು ಮರಗಳನ್ನಾಗಿ ಪೋಷಣೆ ಮಾಡುವಂಥ ಕೆಲಸವನ್ನು ಮಾಡೋಣ. ಅದರಿಂದ ಪರಿಸರ ಉಳಿಯುತ್ತೆ, ಸಮಾಜ ಉಳಿಯುತ್ತೆ, ಮುಂದಿನ ಪೀಳಿಗೆ ಇಲ್ಲಿ ಬದುಕೋದಕ್ಕೆ ಸೂಕ್ತವಾದ ವಾತಾವರಣ ನಿರ್ಮಾಣವಾಗುತ್ತೆ. ನೋಡಿ, ಈಗಾಗಲೇ ನಮಗೆ ಭೂಮಿನಲ್ಲಿ ಬದುಕೋದಕ್ಕೆ ಸಾಧ್ಯವಾಗದ ವಾತಾವರಣವನ್ನು ಹಲವು ಭಾಗಗಳಲ್ಲಿ ನೋಡ್ತಾ ಇದ್ದೀವಿ. ಮನುಷ್ಯನಿಗೆ ಬೇರೆ ಇನ್ಯಾವುದಾದ್ರೂ ಒಂದು ಗ್ರಹವೋ ಲೋಕವೋ ಸಿಗಬಹುದಾ ಅನ್ನುವಂತಹ ನಿರೀಕ್ಷೆಯಲ್ಲಿ ಎಲ್ಲ ಗ್ರಹಗಳ ಶೋಧನೆಗೂ ಸಹ ಇವತ್ತು ಮುಂದಾಗ್ತಾ ಇದ್ದೀವಿ. ಯಾಕೆ ಅಂದರೆ ಭೂಮಿನಲ್ಲಿ ನಾವೇ ಹಾಳು ಮಾಡ್ತಾ ಇದ್ದೀವಿ ಮನುಷ್ಯರೆಲ್ಲ ಸೇರಿಕೊಂಡು. ಮೊದಲು ಅದನ್ನು ನಿಲ್ಲಿಸಬೇಕು. ಮೊದಲು ಭೂಮಿಯನ್ನು ಕಾಪಾಡಿಕೊಳ್ಳುವಂಥ ಕೆಲಸನ ಪ್ರತಿಯೊಬ್ಬರು ಮಾಡೋಣ. ಅದರ ಜೊತೆ ಜೊತೆಗೆ ಇನ್ನು ನಮಗೆ ಸಾಧ್ಯವಾದ ಕಡೆ ಗಿಡಗಳನ್ನು ನಿಮ್ಮ ಮನೆ ಮುಂದೆ ಮತ್ತು ಮೇಲ್ಭಾಗದಲ್ಲಿ ಒಂದು ಸಣ್ಣ ಸಣ್ಣ ಕುಂಡಗಳಲ್ಲಿ ನೀರನ್ನು ಇಡ್ತಾ ಬನ್ನಿ. ಅದರಿಂದ ಎಷ್ಟೋ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ನೀರಿನ ಆಸರೆಯಾಗುತ್ತೆ. ಅದರ ಜೊತೆಗೆ ಅವುಗಳ ಬದುಕು ಸಾಗಾಣಿಕೆಗೆ ನೀವು ಸಹಾಯ ಮಾಡಿದ ಹಾಗಾಗುತ್ತೆ. ನಿಮ್ಮ ಸುತ್ತಮುತ್ತ ಇರುವಂತಹ ಉದ್ಯಾನವನಗಳಲ್ಲಿ ಒಂದೊಂದು ಹಣ್ಣಿನ ಗಿಡಗಳನ್ನು ಕೊಟ್ಟು ಪೋಷಣೆ ಮಾಡಿಸ್ತಾ ಬನ್ನಿ. ಅದರಿಂದ ಎಷ್ಟೋ ನೆಮ್ಮದಿ ಸಿಗುತ್ತೆ. ಮುಂದಿನ ನಾಲ್ಕಾರು ವರ್ಷಗಳಲ್ಲಿ ನೀವು ಬೆಳೆಸಿದಂತಹ, ನೀವು ಕೊಟ್ಟಂತಹ ಗಿಡ ಬೆಳೆದು ನಿಂತು ಹೂಗಳನ್ನು ಬಿಟ್ಟು ಹಣ್ಣುಗಳನ್ನು ಕೊಟ್ಟು ಹಲವು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಆಹಾರ, ಆಸರೆ, ನಮ್ಮೆಲ್ಲರಿಗೂ ಪ್ರಕೃತಿಗೂ ಪ್ರಾಣವಾಯುವನ್ನು ಕೊಡುವಂತಹ ಆ ಗಿಡಗಳನ್ನು ನೋಡಿದಾಗ ನಿಮಗೇ ಸಂತಸವಾಗ್ತದೆ.
ಅದಕ್ಕಿಂತ ದೊಡ್ಡ ಸಮಾಚಾರ ಇನ್ನೇನು ಬೇಕು ನಮ್ಮ ಬದುಕಿನಲ್ಲಿ ಅಲ್ವಾ? ಇದನ್ನು ನೋಡಿದಂತಹ ದೈವ ನಿಮ್ಮನ್ನು ಮೆಚ್ಚತ್ತೆ. ದೈವ ನಮ್ಮನ್ನು ಮೆಚ್ಕೊಳ್ಳುವಂತಹ ಕೆಲಸ ಮತ್ತು ಕ್ರಿಯೆಗಳಲ್ಲಿ ನಾವು ಇರಬೇಕು. ದೇವರನ್ನು ಮೆಚ್ಚೋದು ಬೇರೆ, ದೈವ ಮೆಚ್ಕೊಳ್ಳುವ ಹಾಗೆ ಇರೋದು ಬೇರೆ. ಸೊ ದೇವರನ್ನು ಮೆಚ್ಚಿಸುವ ಬದಲು ದೇವರು ಮೆಚ್ಚಿಕೊಳ್ಳುವ ಹಾಗೆ ನಾವು ಬದುಕಿ ಬಾಳೋಣ. ಶುಭವಾಗಲಿ. ಇನ್ನು ಆಧ್ಯಾತ್ಮಿಕ ಪರಿಹಾರ ಅಂದರೆ ಈ ಒಂದು ವಾರದಲ್ಲಿ ಶ್ರೀ ಭದ್ರಕಾಳಿ ಸಮೇತ ವೀರಭದ್ರ ದೇವರನ್ನು ಪೂಜೆ ಮಾಡಿ. ಭದ್ರಕಾಳಿ ಸಮೇತ ಶ್ರೀ ವೀರಭದ್ರೇಶ್ವರ ದೇವರ ಪೂಜೆ ಆರಾಧನೆ ತುಂಬಾ ಒಳಿತು ಮಾಡ್ತಕ್ಕಂತಹದ್ದು. ನಿಮ್ಮೆಲ್ಲರಿಗೂ ಆ ಭದ್ರಕಾಳಿ ಮತ್ತು ವೀರಭದ್ರೇಶ್ವರರು ಸುಭದ್ರವಾದ ಜೀವನವನ್ನು ಕೊಟ್ಟು ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯಗಳನ್ನು ಪ್ರಾಪ್ತಿ ಮಾಡಲಿ ಅಂತ ನಾನು ಸಹ ಕೇಳ್ಕೊಳ್ತಾ ಈ ಒಂದು ವಾರ ಭವಿಷ್ಯ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.